ವೀಕ್ಷಕರೇ, ಸುಮಾರು ಒಂದು ವಾರಗಳಿಂದ ಅಂತ ಹೇಳಿದ್ರೆ ಇಲ್ಲೊಂದು ಏನಪ್ಪಾ ಅಂತ ಹೇಳಿದ್ರೆ ಒಂದು ಲೇಔಟ್ ಇದೆ ಇಲ್ಲಿ ಒಂದು. ಈ ಲೇಔಟಿನ ಒಂದು ಮಧ್ಯ ಕೊನೆ ಕೊನೆ ಭಾಗದಲ್ಲಿ ಇರ್ತಕ್ಕಂಥದ್ದು ಒಂದು ಬೇವಿನ ಮರದಲ್ಲಿ ದೇವಿಯ ಮೂರ್ತಿ ಉದ್ಭವ ಆಗಿರುವಂತದ್ದು. ಜೊತೆಗೇನೆ ಅಲ್ಲಿ ಮೇಲ್ಭಾಗದಲ್ಲಿ ಹಾಲು ಸುರಿತಕ್ಕಂತ ಒಂದು ಪವಾಡ ನಡೆದಿರುವಂತದ್ದು. ಆ ಒಂದು ಏನಪ್ಪಾ ಅಂದ್ರೆ ಒಂದು ವೀಕ್ಷಣೆ ಮಾಡ್ಲಿಕ್ಕೆ ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಬೇರೆ ಬೇರೆ ಊರುಗಳಿಂದ ಕೂಡ ಬರ್ತಾ ಇದ್ದಾರೆ. ಜೊತೆಗೇನೆ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಪಾದಯಾತ್ರೆ ಬರ್ತಾ ಇದ್ದಾರೆ. ಈ ರೀತಿಯಲ್ಲಿ ವಿಶೇಷವಾಗಿ 2 ವಾರಗಳಿಂದ ಏನಪ್ಪಾ ಕೊಪ್ಪಳದ ಸ್ವಲ್ಪ ಸಮೀಪದಲ್ಲಿರ್ತಕ್ಕಂಥ ದದೇಗಲ್ ಮತ್ತು ಕೋಳೂರು ಈ ಒಂದು ನಡುವಿರ್ತಕ್ಕಂಥ ಆ ಒಂದು ಬೇವಿನ ಮರದಲ್ಲಿ ಈ ಪವಾಡ ನಡೆದಿರುವಂತದ್ದು. ಬನ್ನಿ ವೀಕ್ಷಕರೇ, ಆಗ ಮತ್ತಷ್ಟು ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಬರ್ತೀವಿ ನಮ್ಮ ಕನ್ನಡ ಸ್ಫೂರ್ತಿ. ಅಮ್ಮ, ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ಕೊಪ್ಪಳದಿಂದ ಬಂದೀವ್ರಿ. ಅವ್ರ ದೇವ್ರ ನೋಡಕಂತ ಬಂದೀವ್ರಿ. ಇಲ್ಲಿ ಎಲ್ಲಾ ಸುತ್ತಮುತ್ತಲು ಮಂದಿ ಮಾತಾಡ್ಕೊಂತಿದ್ರು, ಅಮ್ಮ ಅದಾಳ ಬೇವಿನ ಮರದಾಗ ಹಾಲ್ ಸುರಿತೈತೆ ಅಂದ್ರು. ನಾವು ಆಕಿನ ದರ್ಶನ ಪಡ್ಯಾನಂತ ಬಂದೀವ್ರಿ. ನಾವು ಕೊಪ್ಪಳದಿಂದ ಬಂದೀವಿ ನಾವು. ಇವರು ಬೇರೆ ಊರಿಂದ.
ನೀವೆಲ್ಲಿಂದ ಬಂದಿರ?
ನಾವು ಕೋಳೂರ್ಲಿದ್ದ ಬಂದೀವ್ರಿ. ಎಲ್ಲಾರು ಸುತ್ತಮುತ್ತ ಹಳ್ಳ್ಯಾರು ಬಾಳ ಫೇಮಸ್ ಆಗೇತ್ರಿ. ಎಲ್ಲಾ ದೇವ್ರು ಎಲ್ಲಾ ಆಲ್ಮಾರ್ದಾಗ ಹೆಂಗ ಇದು ಬರ್ತಾ ಬೇವಿನ ಗಿಡದಾಗ ಅಂತಂದ್ ಎಲ್ಲಾರು ಸುತ್ತಮುತ್ತ ಹಳ್ಳ್ಯಾರು ಬರದಕ್ಕ ನಾವ್ ನಡ್ಕಂತ ಕೋಳೂರ್ಲಿದ್ದ ದೇವಿ ನೋಡಾಕ್ ಬಂದೀವ್ರಿ. ಆ ಮೂರ್ ನಾಕ್ ದೇವ್ರ ಅದಾವ್ರಿ ಇದ್ರಾಗ.
ನೀವೆಲ್ಲ ಪೂಜೆ ಪುನಸ್ಕಾರ?
ಹಾ, ಪೂನ ಪೂಜೆ ಬಾಳೆಹಣ್ಣ್ ತಂದೀವ್ರಿ, ಹೂವ ಎಲ್ಲಾ ತಂದ್ ದರ್ಶನ ಮಾಡೀವ್ರಿ. ಚಲೋ ಆಗೇತ್ರಿ. ಇಲ್ಲೇ ದದಗಲ್ಲು ಕೋಳೂರ್ ಏನ್ ದೂರ ಅಲ್ರಿ, ನಡ್ಕಂತ ಬಂದೀವ್ರಿ ನಾವು. ನಡ್ಕಂತ ಬರ್ಬೇಕಂತ ನಡ್ಕಂತ ಬಂದೀವ್ರಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಮ್ಮ?
ಹಲಗೇರಿಂದ ಬಂದಿವ್ರಿ.
ಏನಕ್ಕೆ ಬಂದಿದ್ರಿ? ಏನ್ ವಿಚಾರ ಇಲ್ಲಿ ಬಂದಿರೋದಕ್ಕೆ ನಿಮ್ಗೆ ಏನ್ ವಿಶೇಷತೆ ಇಲ್ಲಿ?
ನಾವ್ ಇಲ್ಲಿ ಬೇವಿನ ಮರದಲ್ಲಿ ದೇವ್ರ ಮುಡಿಯಂತ್ರಿ, ಹಾಲ್ ಬರ್ತಾವಂತ್ರಿ. ಅದಕ್ಕ ಎಲ್ಲಾರು ಬಂದ್ ಬಂದ್ ಹೊಂಟಾರ. ನಾವು ಏನ್ ಹೆಂಗಿರುತ್ತಂತ ನೋಡಕ್.
ನೀವೆಲ್ಲಿಂದ ಬಂದಿದ್ದೀರಮ್ಮ?
ನಾವು ಹಲಗೇರಿಂದ.
ದೇವ್ರ ನೋಡಕ್ ಬಂದಿದ್ದೀರಾ?
ಹಾ, ದೇವ್ರ.
ನೀವಮ್ಮ?
ನಾವು ಹಲಿಗೇರ್ಲಿಂತ್ರ ಬಂದೇವ್ರಿ.
ಹೇಳ್ರಿ, ನಿಮ್ ಮನ್ಸಿಗೆ ಏನ್ ಅನ್ಸುತ್ತೆ, ಎದಕ್ ಬಂದಿದ್ದೀರಿ?
ಅದ ಹಾಲ್ ಬೀಳ್ತಾವ ಅಂತಂದ್ರಿ ಅಲ್ಲಿ ಇದ್ರಾಗಿಂತ್ರ ಬೇವಿನ ಮರದಾಗಿಂತ್ರ, ಅದ್ರ ಸಂಬಂಧ ನೋಡಾಕ.
ಏನ್ ಮಾಡಕ್ ನೀವು ಪೂಜೆ ಮಾಡಕ್ ಏನ ತಂದಿರಿ?
ನಾವು ಹಣ್ಣು, ಹೂವ, ಕಾಯಿ ಎಲ್ಲ ದರ್ಶನ.
ನಾವು ದದೇಗಲ್ ಗ್ರಾಮದ ಶ್ರೀ ರಾಮನಗರ ಲೆವಿಟ್ ಸಿದ್ದೇಶ್ ಪೂಜಾರ್ ಹೊಲದಲ್ಲಿ ನಡೆದಂಥ ಘಟನೆ. ನಮ್ಮ ಹೊಲದಲ್ಲಿ ಒಂದು ಬೇನ ಮರ ಇದೆ. ಆ ಮರದಲ್ಲಿ ಹಾಲು ಉಕ್ಕಿ ಹರಿತಿದೆ. ಇಲ್ಲಿ ದೇವಿಯ ಪ್ರತಿ ದೇವಿ ಚಾಮುಂಡೇಶ್ವರಿ ಮೂರ್ತಿ ಕಾಣ್ತಿದೆ ಹಾಗೂ ಮರಿಯಮ್ಮ ದೇವಿ ಮೂರ್ತಿನೂ ಕಾಣ್ತಾ ಇದೆ. ಅದೇ ರೀತಿ ಹುಲಿಗೆಮ್ಮ ದೇವಿ ಅವ್ರದ್ದು ಮೂರ್ತಿ ಕಾಣ್ತಾ ಇದೆ. ಎಲ್ಲ ಭಕ್ತಾದಿಗಳು ಇದು ಸುತ್ತಲಹಳ್ಳಿಯಲ್ಲಿ ಎಲ್ಲರಿಗೂ ಗೊತ್ತಿದೆ. ನಮಗೆ ಗೊತ್ತಾಗಿದ್ದು ನಮ್ಮ ದದಗಲ್ಲು, ನಾವು ಇರೋದೇ ದದಗಲ್ಲಲ್ಲಿ. ನಮಗೆ ಗೊತ್ತಾಗಿದ್ದು ಮಂಗಳವಾರ ದಿನ. ಇವತ್ತಿಗೆ 13 ದಿನ ಆಯಿತು. ಆ 13 ದಿನದಲ್ಲಿ ಎಷ್ಟು ಜನ ಬರ್ತಿದೆ ಅಂದ್ರೆ ಸಾವಿರಾರು ಜನಸಂಖ್ಯೆಯಲ್ಲಿ ಬರ್ತಿದೆ. ನಾವು ನಮ್ಮ ದದಗಲ್ ಹುಡುಗನೇ ಇಲ್ಲಿ ರಾಶಿ ಹಾಕಿದ್ದ. ಆ ರಾಶಿ ಹಾಕಿದ ಹುಡುಗ ಇಲ್ಲಿ ಬಂದು ಒಂದು ಹಾವು ನೋಡಿ ಎದುರ್ಕೊಂಡು ಇಲ್ಲಿ ತನಕ ಬಂದಿದೆ. ಹುಡುಗ ಬಂದು ನೋಡಿದ ಮೇಲೆ ಇಲ್ಲಿ ಹಾಲು ಉತ್ಪಾದನೆ ಆಗ್ತಾ ಇದೆ. ಬೇನು ಗಿಡದಲ್ಲಿ ಹಾಲು ಉತ್ಪಾದನೆ ಆಗುತ್ತದೆ ಅಂತಂದು ಇವತ್ತು ಎಲ್ಲ ಜನಸಂಖ್ಯೆ ಬಂದು ನೋಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಮ್ಮ ದೇವಿ ಪ್ರತಿ ದಿನ ಜನ ಬರೋದು ನೋಡಿದ್ರೆ ನಮಗೆ ಒಂದು ಆಶ್ಚರ್ಯ ಅನಿಸ್ತದೆ. ಏನಪ್ಪ ನಮ್ಮ ಲೇಔಟ್ನಲ್ಲಿ ಈ ತರ ಆಗಿದೆ ಅನ್ನೋದು ನಾವು ಬಹಳ ಖುಷಿ ಅನಿಸ್ತಾ ಇದೆ. ಚಾಮುಂಡೇಶ್ವರಿ ನಮ್ಮ ಮನೆಯಲ್ಲೇ ಹುಟ್ಟಿ ಬಿಟ್ಟಿದ್ದಾಳೆ ಅನ್ನೋದು ಒಂದು ನಮ್ಗ ಬಹಳ ಖುಷಿ ಅನಿಸಿ, ಮರಿಯಮ್ಮ ಮತ್ತು ಹುಲಿಗೆಮ್ಮ ಎಲ್ಲ ನಮ್ಗೆ ಸಹಕಾರ, ನಮ್ಮ ಆಶೀರ್ವಾದ ಇದೆ ಅನ್ನೋ ಒಂದು ಉದ್ದೇಶದಲ್ಲಿ ನಮಗೂ ಬಹಳ ಖುಷಿ ಅನಿಸ್ತಿದೆ. ಇಲ್ಲಿ ಏನು ಭಕ್ತಾದಿಗಳು ಬರ್ತಾ ಇದಾರಲ್ಲ, ಎಲ್ಲರೂ ಹೇಳ್ತಿದ್ದಾರೆ ಇಲ್ಲಿ ಈ ದೇವಿ ಇಲ್ಲಿ ಅದಳ ಅಂತಂದು ತೋರಿಸ್ತಾ ಎಲ್ಲರೂ ಅವ್ರು ತೋರ್ಸಿಂದ ನಮ್ಗೆ ನಮ್ಮ ಲೇಔಟ್ನವ್ರಿಗೆ ಗೊತ್ತಾಗಿದೆ ಅಂತಂದು ನಾವು ಭಾವಿಸ್ತೇವೆ.
ನಾನು ಇದು ನಮ್ಮ ಲೇಔಟ್ ಅಲ್ಲಿ ಆಗಿರುವಂತ ಘಟನೆ, ದೇವ್ರ ಉದ್ಭವನೆ ಆಗಿದೆ ಇಲ್ಲಿ. ಒಂದು ಚಾಮುಂಡೇಶ್ವರಿ, ಹುಲಿಗೆಮ್ಮ ದೇವಿ, ಮರಿಯಮ್ಮ ದೇವಿ. ತುಂಬಾ ನಮ್ಗೆ ನಮಗ್ ತುಂಬಾ ಕಷ್ಟ ಇತ್ತು, ನಮ್ಮ ಪ್ರಾಬ್ಲಮ್ಸ್ ತುಂಬಾನೇ ಇತ್ತು, ಅದಿಷ್ಟುನು ಕ್ಲಿಯರ್ ಆಗೋಗ್ಬಿಡ್ತು. ದೇವ್ರ ಮಹಿಮೆ ಅಂದ್ರೆ ಯಾರು ನಂಬ್ತಾರೋ ಇಲ್ಲ ಗೊತ್ತಿಲ್ಲ, ನಮಗಂತೂ ತುಂಬಾ ಖುಷಿ ಆಗಿದೆ. ಅಮ್ಮನ್ ದರ್ಶನ ಮಾಡ್ಕೊಂಡು ಹೋಗ್ಯಾರ, ಬಟ್ ಅವ್ರ ಹಾಲು ಸ್ವೀಕರಿಸಿಲ್ಲ, ಹಂಗ ಹೋಗ್ಯಾರ. ಸಾಯಂಕಾಲ ಅನ್ನತಿ ಹಾವಾಗಿ ಅವ್ರ ಮನೆ ಮುಂದೆ ನಿಂತು ಬಿಟ್ಟಿತ್ತಂತೆ. ಹಾಗೆ ನಿಂತಾಗ ಮತ್ತೆ ಆಯಮ್ಮ ಸತ್ನನು ಬಿದ್ನ ಅಂತಂದೇಳ್ಬಿಟ್ಟು ಪಾಪನ್ ಕರ್ಕೊಂಡ್ ಬಂದ್ ಇಲ್ಲಿ ಅಮ್ಮನ್ ಮತ್ತೆ ಒಳ್ಳೆ ಹಾಲು ಸ್ವೀಕರಿಸ್ಕೊಂಡು ಹೋಗಿದ್ರು. ಅವಾಗ ಆರಾಮಾಗಿತ್ತು ಅವ್ರು. ಆಮೇಲೆ ಇದೊಂದು ಇನ್ನೊಂದು, ಅವ್ರ ಕಣ್ಣಿಗೆ ಕಣ್ಣು ಸ್ವಲ್ಪ ಕಾಣಿಸ್ತಾ ಇಲ್ಲ ಅಂತ ಅಜ್ಜಿಗೆ. ಅವರು ಹಾಲು ತಗೊಂಡ್ ಹೋಗಿದ್ರು. ಆ ಬಾಟ್ಲಿ ಅದ್ ಇಲ್ಲಿಂದ ತುಂಬ್ಕೊಂಡ್ ಹೋಗ್ಯಾರ, ಅಲ್ಲಿ ಅವ್ರ ಮನೆಗೆ ಇಲ್ಲ, ಬಾಟಲ್ಲೇ ಇಲ್ಲ. ಇಲ್ಲಿಂದ ತಗೊಂಡ್ ಹೋಗ್ಯಾರ, ಹೋಗ್ಬಿಟ್ಟು ಪೂಜಾ ರೂಮ್ ಅಲ್ಲಿ ಇಟ್ಟಾರ ಅದನ್ನ, ಅಲ್ಲಿನೂ ಇಲ್ಲ ಅದು ಬಾಟಲ್. ಮತ್ತೆ ಒಳ್ಳೆ ರಿಟರ್ನ್ ಇಲ್ಲೇ ಐತೆ ಅದು ಬಾಟಲ್. ಮತ್ತೆ ಆ ಅಜ್ಜಿನ ಕರ್ಸ್ಕೊಳಕ್ಕೋಸ್ಕರನೇ ಆ ಅಮ್ಮ ಮಾಡಿದ್ದ ಆ ಕೆಲ್ಸನ.